Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳು, ಕ್ಲಾರಿಟಿಗಳು ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡೋಂಥ ಕೆಲಸ ಮಾಡ್ತೀನಿ. ಮತ್ತು ಹನ್ನೊಂದನೇ ಕಂತು ಈಗ ಆಲ್ರೆಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿರೋ ಪ್ರಕಾರ ಜುಲೈ ಹದಿನೈದರ ಒಳಗಡೆ ನಿಮಗೆ ಜೂನ್ ಮತ್ತು ಜುಲೈ ತಿಂಗಳು ಎರಡು ಹಣವನ್ನು ಸೇರಿಸಿ ಒಟ್ಟಿಗೆ ನಾಲ್ಕು ಸಾವಿರ ನಿಮಗೆ ಜಮಾ ಮಾಡ್ತೀವಿ ಅಂತ ಹೇಳಿದರು. ಇವತ್ತು ಜುಲೈ ಹದಿನೈದು, ಏನು ಮಾಡ್ತಾರೆ ನೋಡೋಣ. ಖಂಡಿತವಾಗ್ಲೂ ವಿಡಿಯೋ ಪೂರ್ತಿಯಾಗಿ ನೋಡಿ, ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿ ಇದೆ. ಅದರ ಜೊತೆಲಿ ಹೊಸದಾಗಿ ನೀವೇನಾದರೂ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಇದೇ ರೀತಿ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಕೊಡ್ತಕ್ಕಂಥ ಎಲ್ಲ ಮಾಹಿತಿ ಮತ್ತು ಲೈವ್ ಇನ್ಫಾರ್ಮೇಷನ್ ನಿಮಗೆ ಲೈವ್ ಕೂಡ ಸಾಕಷ್ಟು ದಿನನಿತ್ಯ ಮಾಡ್ತಾನೆ ಇರ್ತೀವಿ. ಲೈವ್ನಲ್ಲಿ ಕ್ಲಾರಿಟಿ ಕೂಡ ಸಿಗುತ್ತೆ. ಏನೇ ಆದರೂ ನೈಜ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಜಾಯಿನ್ ಆಗೋದು ಮರಿಬೇಡಿ, ಓಕೆನಾ? ಈಗಾಗಲೇ ನಿಮಗೆ ಹನ್ನೊಂದನೇ ಕಂತು ಇವತ್ತಾದರೂ ಬಿಡುಗಡೆ ಮಾಡಲಿ ಅಂತ ನಾನು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾಕೆಂದರೆ Gruhalakshmi ಯೋಜನೆ ಹಣ ಈಗ ಆಲ್ರೆಡಿ ಇಪ್ಪತ್ತು ಜೂನ್ ಇಪ್ಪತ್ತೆಂಟಕ್ಕೆ ಪುಷ್ ಡಿ ಬಿ ಟಿಗೆ ಪುಷ್ ಮಾಡಿದ್ದೀವಿ. ಆಲ್ರೆಡಿ ಟ್ರೆಜರಿಯಿಂದ ಡಿ ಬಿ ಟಿಗೆ ಹೋಗಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಬರೋದು ಮಾತ್ರ ಜಮಾ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದರು. ಇವತ್ತಿನವರೆಗೂ ಕೂಡ ಹನ್ನೊಂದನೇ ಕಂತಾಗಲಿ ಹನ್ನೆರಡನೇ ಕಂತಾಗಲಿ ಬಿಡುಗಡೆ ಆಗಿಲ್ಲ. ಜುಲೈ ಹದಿನೈದು ಇವತ್ತು ಅವ್ರು ಹೇಳಿರೋ ಲಾಸ್ಟ್ ಡೇಟ್ ಇವತ್ತು. ಇವತ್ತಾದರೂ ಬಿಡುಗಡೆ ಆಗುತ್ತಾ ಇಲ್ವಾ ನೋಡೋಣ. ಖಂಡಿತವಾಗ್ಲೂ ಬಿಡುಗಡೆ ಆದರೆ ನೀವು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ನಾನು ಕೂಡ ನಿಮಗೆ ಲೈವ್ನಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ, ಓಕೆನಾ? ಖಂಡಿತವಾಗ್ಲೂ ಇವತ್ತು ಬಿಡುಗಡೆ ಆಗೇ ಆಗುತ್ತೆ ಅಂತ ನಾನು ಯಾವುದೇ ಯಾವುದೇ ವಿಡಿಯೋದಲ್ಲೂ ಕೂಡ ಹೇಳಿಲ್ಲ. ಬಿಡುಗಡೆ ಆದಮೇಲೆ ನಿಮಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ಮಾಡ್ತೀನಿ, ಓಕೆನಾ? ಈಗ ಕೇಂದ್ರ ಸರ್ಕಾರದಿಂದ ಎರಡು ಭರ್ಜರಿ ಗುಡ್ ನ್ಯೂಸ್ ಇದೆ. ಏನಪ್ಪ ಅಂತ ನೀವು ನೋಡೋದಾದರೆ, ಈಗ ಆಲ್ರೆಡಿ ಕೇಂದ್ರ ಸರ್ಕಾರ ಈಗ ಮೂರನೇ ಬಾರಿಗೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಾಕಷ್ಟು ಲಾಭದಾಯಕ ಯೋಜನೆಗಳ ಬಗ್ಗೆ ಅನೌನ್ಸ್ಮೆಂಟ್ಗಾಗಿ ನಿರೀಕ್ಷೆಯಿಂದ ಜನ ಕಾಯ್ತಾ ಇದ್ದಾರೆ. ಯಾಕೆ ಅಂದರೆ ಜುಲೈ ಇಪ್ಪತ್ತ್ಮೂರನೇ ತಾರೀಕು ನಿರ್ಮಲಾ ಸೀತಾರಾಮನ್ ಅವರು ವಿತ್ತ ಸಚಿವೆ ಬಡ್ಜೆಟನ್ನು ಮಂಡಿಸಲಿದ್ದಾರೆ. ಆ ಬಡ್ಜೆಟ್ನಲ್ಲಿ ನಿಮಗೆ ಪಿ ಎಂ ಕಿಸಾನ್ ಯೋಜನೆ ಹಣವನ್ನು ಆರು ಸಾವಿರದಿಂದ ವರ್ಷಕ್ಕೇನು ಆರು ಸಾವಿರದಿಂದ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ರು, ಆರು ಸಾವಿರದಿಂದ ಎಂಟು ಸಾವಿರ ರೂಪಾಯಿಯನ್ನು ಮಾಡ್ತೀವಿ ಅಂತ ಹೇಳಿ ಈಗ ಅನೌನ್ಸ್ಮೆಂಟ್ ಬರ್ತಾ ಇದೆ. ಅದರ ಜೊತೆಯಲ್ಲಿ ಈಗ ಬಡವರಿಗೆ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದವರಿಗೆ ಆಯುಷ್ಮಾನ್ ಕಾರ್ಡ್ ಯೋಜನೆಯಡಿ ಐದು ಲಕ್ಷ ರೂಪಾಯಿವರೆಗೂ ಚಿಕಿತ್ಸೆಯನ್ನು ಸರ್ಕಾರ ಕೊಡ್ತಾ ಇತ್ತು. ಈಗ ಅದನ್ನು ಹತ್ತು ಲಕ್ಷದವರೆಗೂ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಮಾಡಿದ್ರೆ ತುಂಬ ಒಳ್ಳೆಯದು. ಆಯುಷ್ಮಾನ್ ಕಾರ್ಡ್ ಇರೋರಿಗೆ ಹತ್ತು ಲಕ್ಷ ಉಚಿತ ಚಿಕಿತ್ಸೆ ಮಾಡಿದ್ರೆ ಒಳ್ಳೆಯದು. ಬಟ್ ಆದರೆ ಆಯುಷ್ಮಾನ್ ಕಾರ್ಡಲ್ಲಿ ಏನಾಗುತ್ತೆ ಅಂದರೆ, ಈಗ ಸರ್ಕಾರ ಈಗ ಡೈರೆಕ್ಟಾಗಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದರೂ ಕೂಡ ಚಿಕಿತ್ಸೆ ಪಡೆಯೋ ಹಾಗೆ ಮಾಡಬೇಕು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗಿಲ್ಲ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಅವರು ಕಂಟಿನ್ಯೂ ಆಗಿ ಬರೀತಾ ಹೋಗ್ತಾರೆ. ವೆನ್ಲಾಕ್ ಹಾಸ್ಪಿಟ್ಲ್ವರೆಗೂ ಕೂಡ ಬರೀತಾ ಹೋಗ್ತಾರೆ ಮಂಗಳೂರು, ಅಲ್ಲೇನಾದರೂ ಆಗಿಲ್ಲ ಅಂದರೆ ಮಾತ್ರ ಪ್ರೈವೇಟಿಗೆ ಹೋಗಬೇಕಾಗಿದೆ. ಈ ರೀತಿಯಾಗಿ ಮಾಡೋದ್ರಿಂದ ಆಯುಷ್ಮಾನ್ ಕಾರ್ಡಿಂದ ಮಲ್ಟಿ ಮಲ್ಟಿ ಸ್ಪೆಷಾಲಿಟಿ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಚಿಕಿತ್ಸೆ ಪಡೆಯೋದು ಭಾಳ ಕಷ್ಟ. ಓಕೆನಾ? ಈ ರೀತಿಯಾಗಿ ಇರೋ ಅಂಥ ಸತ್ಯವನ್ನು ನಾನು ನಿಮಗೆ ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಮತ್ತು ಈಗ ಸಾಕಷ್ಟು ಜನ ಮತ್ತೆ ರಿಪೀಟ್ ರಿಪೀಟಾಗಿ ಕೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಒಂದು ಹೊಸ ಯೋಜನೆ ಇದು ಇದೆಯಂತೆ, ಹೌದಾ ಸರ್? ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಬೇಕು, ಅದು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಬರುತ್ತಂತೆ, ನಿಜಾನ ಅಂತೇಳಿ. ಖಂಡಿತವಾಗ್ಲೂ ಯಾವುದೇ ರೀತಿ ಈ ಥರ ಯೋಜನೆಗಳಿಲ್ಲ. ದಯವಿಟ್ಟು ಯಾರು ಕೂಡ ಈ ಥರ ಸುಳ್ಳು ಸುದ್ದಿಗೆ ಕಿವಿ ಕೊಡೋಕೆ ಹೋಗಬೇಡಿ. ಮೂರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆ ಅಂತೇಳಿ ಸಾಕಷ್ಟು ರೂಮರ್ಸ್ಗಳು ಹಬ್ತಾ ಇದೆ. ಖಂಡಿತವಾಗ್ಲೂ ಕೂಡ ಯಾರು ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಓಕೆನಾ? ಆಮೇಲೆ Gruhalakshmi update, Gruhalakshmi renewal, Gruhalakshmi E K Y C ಅಂತ ಎಲ್ಲ ಹಳ್ಳಿಗಳಲ್ಲೂ ಸಹ ಈಗ ಆಲ್ರೆಡಿ ಮಹಿಳೆಯರು Gruhalakshmi E K Y C ಅಂತ ಮಾಡ್ಸೋಕ್ಕೆ ಅಂತ ಹೇಳಿ ಎಲ್ಲ ಜೆರಾಕ್ಸನ್ನು ಹಿಡ್ಕೊಂಡು ಕ್ಯೂ ಅಲ್ಲಿ ನಿಲ್ತಾ ಇದ್ದಾರೆ. ಇದು ನಿಮ್ಮೂರು, ನೀವು ನಿಮ್ಮೂರಲ್ಲೂ ನೋಡಿರ್ಬೋದು, ಬೇರೆ ಊರಲ್ಲೂ ನೋಡಿರ್ಬೋದು. ಈಗ ಸರ್ಕಾರದಿಂದ ಅಧಿಕೃತವಾಗಿ ಯಾವುದೇ ರೀತಿಯ Gruhalakshmi ಅಪ್ಡೇಟ್ ಆಗಲಿ, Gruhalakshmi ರಿನ್ಯೂವಲ್ ಆಗಲಿ, Gruhalakshmi E K Y C ಅಂತ ಆಗಲಿ ಯಾರೂ ಕೂಡ ಮಾಡುವಂಥ ಅಗತ್ಯ ಇಲ್ಲ ಗೈಸ್. ಯಾರು ಕೂಡ ವರಿ ಮಾಡೋಕೆ ಹೋಗಬೇಡಿ. ಆ ರೀತಿಯಾಗಿ ಯಾವುದೇ ಮಾಹಿತಿ ಸರ್ಕಾರದಿಂದ ಬಂದಿಲ್ಲ. ಓಕೆನಾ? ಓಕೆ. ಆಮೇಲೆ ಈಗ ಆಹಾರ ವೆಬ್ಸೈಟಲ್ಲಿ ಮೇ ತಿಂಗಳು ಡಿ ಬಿ ಟಿ ಸ್ಟೇಟಸನ್ನು ನೀವು ಚೆಕ್ ಮಾಡಿದಾಗ ನಿಮಗೆ N P C I check ಅಂತ ಬರ್ತಾ ಇದೆ. ಇಲ್ಲೇ ನಿಮಗೆ ತೋರಿಸ್ಬಿಡ್ತೀನಿ. ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ N P C I check ಅಂತ ಬರ್ತಾ ಇದೆ. ಅದು ಆಲ್ರೆಡಿ ನಿಮಗೆ ಹೇಳಿದ್ದೆ ಡಿ ಬಿ ಟಿ ಸ್ಟೇಟಸ್ಸು. ಆದರೂ ಕೂಡ ನಿರಂತರವಾಗಿ ಕಮೆಂಟ್ಗಳನ್ನು ಮಾಡಿ ಕೇಳ್ತಾ ಇದ್ದೀರಾ, ಸರ್ ಏನಿದು ನಮಗೆ D B T status check ಮಾಡಿದಾಗ N P C I check ಅಂತ ಬರ್ತಾ ಇದೆ, ಬಟ್ ಆಧಾರ್ ಅಥೆಂಟಿಕೇಶನ್ ಚೆಕ್ ಅಂತ ಬರ್ತಾ ಇದೆ, ಏನು ಮಾಡಬೇಕು ಅಂತ. ಖಂಡಿತವಾಗ್ಲೂ ಅದು ನಿಮ್ಮ ಕಡೆಯಿಂದ ಪ್ರಾಬ್ಲಮ್ ಅಲ್ಲ. ಹರ್ಕ ಸರ್ಕಾರ ಆ ವೆಬ್ಸೈಟಲ್ಲಿ ಅಪ್ಡೇಟನ್ನು ಮಾಡಿಲ್ಲ. ಈಗ ಆಲ್ರೆಡಿ ಮೇ ತಿಂಗಳ ಹಣ ಬಿಡುಗಡೆ ಮಾಡಿದರೂ ಸಹ ನಿಮ್ಮ ಡಿ ಬಿ ಟಿ ಸ್ಟೇಟಸನ್ನು ನೀವು ಚೆಕ್ ಮಾಡೋದಕ್ಕೆ ಅವಕಾಶ ತೋರಿಸ್ತಾ ಇಲ್ಲ. ಓಕೆನಾ? ಏಪ್ರಿಲ್ವರೆಗೂ ಮಾತ್ರ ನೀವು ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಈ ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡೋದ್ರಿಂದ ನಿಮಗೇನು ಲಾಭ ಅಂತ ನೋಡೋದಾದರೆ, ನಿಮಗೇನಾದರೂ ಏಪ್ರಿಲಿನ ಹಣ ಬಂದಿಲ್ಲ, ಮಾರ್ಚಿನ ಹಣ ಬಂದಿಲ್ಲ, ಪೆಂಡಿಂಗ್ ಹಣ, ಅಕ್ಕಿ ಹಣ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಇದರಲ್ಲಿ ಚೆಕ್ ಮಾಡ್ಬೋದು. ಓಕೆನಾ? ಇದರಲ್ಲಿ ನಿಮ್ಮ ಹಣ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಬೋದು. ಯಾಕೆಂದರೆ ನೀವು ಇಲ್ಲಿ ಮಾರ್ಚ್ ತಿಂಗಳ ಒಂದು ಇದನ್ನು ಸೆಲೆಕ್ಟ್ ಮಾಡಿ, ಡಿ ಬಿ ಟಿ ಎಲ್ಲ ಸೆಲೆಕ್ಟ್ ಮಾಡಿ ರೇಷನ್ ಕಾರ್ಡ್ ನಂಬರನ್ನು ನೀವು ಎಂಟರ್ ಮಾಡಿ, ಅಲ್ಲಿ ನೀವು ಸ್ಟೇಟಸನ್ನು ಚೆಕ್ ಮಾಡಿದಾಗ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಇತ್ತು ಅಂದರೆ ನಿಮ್ಮ ಕಡೆಯಿಂದ ಯಾವುದೂ ಪ್ರಾಬ್ಲಮ್ ಇಲ್ಲ, ಖಂಡಿತವಾಗ್ಲೂ ನಿಮಗೆ ಹಣ ಬರುತ್ತೆ. In case Aadhaar authentication failed, N P C I check failed ಅಂತಿದ್ರೆ, ಆ N P C I check failed ಅಂತಿದ್ರೆ ನಿಮ್ಮ ಆಧಾರ್ ಸೀಡಿಂಗ್ ಸಂಬಂಧಪಟ್ಟವಾಗಿ ಸಮಸ್ಯೆ ಇದೆ ಅಂತ.
ಆಧಾರ್ ಅಥೆಂಟಿಕೇಶನ್ ಫೇಲ್ಡ್ ಅಂತಿದ್ರೆ ನಿಮ್ಮ ಆಧಾರ್ ಕಾರ್ಡಿಗೆ ಸಂಬಂಧಪಟ್ಟಂಗೆ ಏನೋ ಸಮಸ್ಯೆ ಇದೆ ಅಂತ. ಯಾರ್ಯಾರು ಈಗ ಆಲ್ರೆಡಿ ಸರಿಪಡ್ ಸರಿಪಡಿಸ್ಕೊಂಡಿದ್ದೀರಾ, ಎಲ್ಲವೂ ಕೂಡ ಸರಿಯಾಗಿದೆ, ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಇದ್ದರೆ ವೆಯ್ಟ್ ಮಾಡಿ, ಹಣ ಬರುತ್ತೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಓಕೆನಾ? ಈಗ ಬರಪರಿಹಾರದ ಹಣ ಮೂರನೇ ಕಂತು ಬಿಡುಗಡೆ ಆಗಿದೆ, ನಮಗೆ ಜಮಾ ಆಗಿದೆ ಅಂತ ಕೆಲವೊಂದು ಕಮೆಂಟ್ಗಳು ವಿಡಿಯೋದಲ್ಲಿ ಬರ್ತಾ ಇದೆ. ಬರಪರಿಹಾರದ ಹಣ ಈಗ ಮೂರನೇ ಬಾರಿಗೆ ಬಿಡುಗಡೆ ಮಾಡಿರುವಂಥದ್ದು ಅತಿ ಸಣ್ಣ ಮತ್ತು ಸಣ್ಣ ರೈತರಿಗೆ ಅಂತ ಹೇಳಿ ಎಲ್ರಿಗೂ ಕೂಡ ಬಿಡುಗಡೆ ಮಾಡಿಲ್ಲ. ಯಾರು ಮೂರು ಎಕರೆಗಿಂತ ಕಡಿಮೆ ಜಮೀನನ್ನು ಹೊಂದಿರ್ತಾರೆ ಅಂಥವರಿಗೆ ಮಾತ್ರ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಯಾರ್ಯಾರಿಗೆ ಮೂರನೇ ಕಂತಿನ ಹಣ ಗೃಹ ಸಾರಿ ಪರಪರಿಹಾರದ ಮೂರನೇ ಕಂತಿನ ಹಣ ಜಮಾ ಆಗಿದೆ, ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಅದೇ ರೀತಿಯಾಗಿ ನಿಮ್ಮ ಸ್ಟೇಟಸನ್ನು ಕೂಡ ನೀವು ಚೆಕ್ ಮಾಡ್ಬೋದು, ಬರಪರಿಹಾರದ ಹಣ ಏನಾಗಿದೆ ಅಂತ. ಆಲ್ರೆಡಿ ಸಾಕಷ್ಟು ವಿಡಿಯೋಗಳನ್ನು ಇದಕ್ಕೆ ಸಂಬಂಧಪಟ್ಟಾಗಿ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ದಯವಿಟ್ಟು ತಪ್ಪದೇ ನೋಡಿ. ಓಕೆನಾ? ಆಮೇಲೆ ಸಾಕಷ್ಟು ಜನ ಕೇಳ್ತಾ ಇರುವಂಥದ್ದು, ಸರ್ Gruhalakshmi ಹಣ ಇಷ್ಟು ದಿನ ಆದರೂ ಯಾಕೆ ಬರ್ತಾ ಇಲ್ಲ, ಯಾಕೆ ಏನು ಕೊಡಲ್ವಾ, ಹಾಗೆ ಹೀಗೆ ಅಂತ ಕೇಳ್ತಾ ಇದ್ದೀರಾ. ಇದಕ್ಕೆ ಸಂಬಂಧಪಟ್ಟಾಗೆ ಹಣ ಎಲ್ಲವೂ ಕೂಡ ಸಿದ್ಧತೆ ಇದೆ, ಬಿಡುಗಡೆ ಮಾತ್ರ ಆಗ್ತಾ ಇಲ್ಲ. ಇದಕ್ಕೆ ಸರ್ಕಾರನೇ ಸ್ಪಷ್ಟನೆಯನ್ನು ಕೊಡಬೇಕು. ಈಗ ಆಲ್ರೆಡಿ ನಿಮಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿ ತಿಳಿಸಿದ್ದೀನಿ, ಯಾವ್ಯಾವ ಮೂಲದಿಂದ ಹಣ ಬಂದಿದೆ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಹಣ ವಿನಿಯೋಗ ಆಗಿದೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇನ್ನು ಹಣ ಬಿಡುಗಡೆ ಅಂತೂ ಖಂಡಿತವಾಗ್ಲೂ ಮಾಡ್ತಾರೆ ಅಂತಲೇ ನಮ್ ನಂಬೋದು. ಯಾಕೆ ಅಂದರೆ ನಿಮ್ಗೆ ಆಲ್ರೆಡಿ ಯುವ ನಿಧಿ ಹಣ ಬಿಡುಗಡೆ ಆಗಿದೆ, ಜೂನ್ ತಿಂಗಳವರೆಗೂ ಕೂಡ Anna bhagya ಹಣ ಬಿಡುಗಡೆ ಆಗಿದೆ. ಇವೆಲ್ಲವೂ ಕೂಡ ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಬಿಡುಗಡೆ ಆಗಿತ್ತು. ಓಕೆನಾ? ಏಪ್ರಿಲು, ಮೇ ಮತ್ತು ಜೂನ್ ತಿಂಗಳು. ಹಾಗಾಗಿ ಇವು ಇವೆಲ್ಲವೂ ಕೂಡ ಬಿಡುಗಡೆ ಆದಾಗ Gruhalakshmi ಹಣ ಕೂಡ ಖಂಡಿತವಾಗ್ಲೂ ಬಿಡುಗಡೆ ಆಗುತ್ತೆ. ಬಟ್ ಲಾಸ್ಟ್ ಏನು ಜುಲೈ ಒಂಬತ್ತನೇ ತಾರೀಕು ಅಪ್ಡೇಟ್ ಕೊಟ್ಟಿರೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು, ಅಷ್ಟರ ಮೇಲೆ ಯಾವುದೇ ರೀತಿ ಅಪ್ಡೇಟು ಸರ್ಕಾರದಿಂದ ಬಂದಿಲ್ಲ. ಬಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಓಕೆನಾ? ಓಕೆ ಗೈಸ್, ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.